ದೀಕ್ಷಾ ಹೇಳ್ಬೋದಿತ್ತು. ಅವ್ನು ಯಾರೋ ತಿಂತಾವ ನಂಗೆ.
ಮೈಸೂರಲ್ಲಿ ಬಿ ಪಿ ಹೈ ಆಗಿತ್ತು ಮಮ್ಮಿಗೆ. ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ. ಅದಕ್ಕೆ ನಾನು ಇವಾಗ ಹೋಗ್ತಾ ಇದ್ದೀನಿ. ನಾನು ಹೋಗಿಲ್ಲ ಅಂದ್ರೆ ಏನು ಕೆಲಸನೇ ಆಗಲ್ಲಪ್ಪ. ಒಂದು ಅವಾಜ್ ಹಾಕಿದ್ರೆ ಎಲ್ಲರೂ ಕ್ಲಿಯರ್ ಆಗ್ತದೆ ಗಾಡಿ. Hey guys, welcome back to our YouTube channel Crazy Sisters Tej.
Hey guys, welcome back to our YouTube channel Crazy Sisters Tej and Deeksha ಹೇಳ್ಬೋದಿತ್ತು.
ಏನು ಗೈಸ್, ಇವ್ರಿಗೆ ಇಂಟ್ರೋ ಚೇಂಜ್ ಮಾಡ್ಬೇಕಂತೆ. ನೋಡಿ, ನೀನು ಔಟ್ ಆಫ್ ಫೋಕಸ್ ಹೋಗ್ತಿದ್ಯಾ. ಸೊ ಚಾನೆಲ್ ಚೇಂಜ್ ಮಾಡ್ಬಿಡೋಣ ಬಿಡಿ ಗಾಯ್ಸ್, ತೇಜು ಅಂತ ಏನಾದ್ರು. ಇವಳು ಬೇಡವೇ ಬೇಡ. ಏನು ವಾಟ್ಸ್ ಎ ಪ್ರಾಬ್ಲಮ್? ತಿಕ್ಲಿ ಥರ ಆಡ್ತಾ ಇದ್ದಾಳ ಅವಾಗಿಂದ.
ಯಾ ನಾನು
ಸೊ ಗೈಸ್, ನಾವು ಪಾರಲ್ ಪಾರ್
ಯಾರು ತಿಕ್ಲು ಥರ ಆಡ್ತೀನಿ.
ನಿನ್ನ ಜೊತೆ ಇದ್ದಿದ್ದೆ ಹಂಗಾಗ್ಬಿಟ್ರಿ.
See guys, my new dress. ಬೋ ಐತೆ, ಅಕ್ಕನೇ ಕಟ್ಟಿದ್ದು.
ಓಕೆ, ಸೊ ನಾವಿವತ್ತು ಪಾರ್ಲರಲ್ಲಿದ್ದೀವಿ. ಏನಕ್ಕೆ ಅಂತಂದರೆ ಸುಮ್ಮನೆ ನಾವು ಚಿಪ್ಸ್ ಪಾರ್ಟಿ ಮಾಡ್ತಾಯಿದ್ವಿ, ಬೋರ್ ಆಗ್ತಿತ್ತು ಸರಿ ಅಂತ ತಿನ್ಕೊಂಡು ಕೂತಿದ್ವಿ. ಆ್ಯಂಡ್ ಇವಾಗ ಐದು ಗಂಟೆ ಆಗ್ತಾ ಇದೆ. ಸೊ ಇವತ್ತು ಹಲಸೂರು ತೇರಿದೆ. ನಾವು ಹೇಳಿದ್ವಲ್ಲ ಲಾಸ್ಟ್ ವೀಡಿಯೋಲ್ಲಿ, ಹಲಸೂರು ತೇರಿರುತ್ತೆ ಆ್ಯಂಡ್ ಹಲಸೂರು ಪಲ್ಲಕ್ಕಿ ಇರುತ್ತೆ, ಹೋಗ್ತೀವಿ ಅಂತ ಅಂದ್ಬಿಟ್ಟು. ಸೊ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ.
ಹಲ್ಸೂರ?
ತೇರು
Okay, thought you are telling ಪಲ್ಲಕ್ಕಿ ಅಂತ ಕೇಳಿಸ್ತು.
ಕರ್ಯಾನೂ ಇಲ್ಲ, ನಮ್ಮ ಮಮ್ಮಿನೂ ಇಲ್ಲಿದ್ದಾರೆ.
ತಲೆ ಯಾಕೆ ಹಂಗೆ ಇಟ್ಕೊಂಡಿದ್ಯಾ?
ಪಲ್ಲಕ್ಕಿನೂ ಹೇಳಿದ್ರು ಬಾಚ್ಕೊಳ್ಬೇಕು.
ಗೈಸ್, ಕರ್ಗಾನು ಹೋಗಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡ್ ಬನ್ನಿ.
ಏಯ್, ತಲೆ ಬಿಚ್ಕೊ.
ಎಲ್ಲ ಕಡೆದು ಆಲ್ಮೋಸ್ಟ್ ಪಲ್ಲಕ್ಕಿ ಕರ್ಗ ಎಲ್ಲ ಹಾಕಿದ್ದೀವಿ. ಎಲ್ಲ ವಿಡಿಯೋಸ್ನ ನೋಡಿ ಫುಲ್ಲು ಹೆಂಗಾಗಿದೆ ಇವಾಗ ನಮ್ಮ ಚಾನಲ್ ಫುಲ್ ಭಕ್ತಿ ಚಾನಲ್ ಥರ ಕನ್ವರ್ಟ್ ಆಗ್ತಾ ಇದೆ. ಎಲ್ಲ ಕಡೆದು ತೇರು ಪಲ್ಲಕ್ಕಿ ಎಲ್ಲ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ. ಆ್ಯಕ್ಚುಲಿ ಬೆಳಗ್ಗೆನೇ ತೇರು ಎಳೆದಿದ್ರು ಆ್ಯಂಡ್ ನಮ್ಮ ಮಮ್ಮಿ ಫ್ರೆಂಡ್ ಆಂಟಿ ಹೇಳಿದ್ರು, ಬೆ ಎಳೆದ್ಬಿಟ್ಟು ಅದೊಂದು ಕಡೆ ನಿಲ್ಸಿರ್ತಾರಂತೆ. ಆ್ಯಂಡ್ ತಿರ್ಗಾ ಸಾಯಂಕಾಲ ಅದನ್ನು ಎಳೆದ್ಬಿಟ್ಟು ಫುಲ್ ಹಲಸು ಅದೇನಂತಾರಮ್ಮ ಸ್ಟ್ರೀಟು,
ಗೊತ್ತಿಲ್ಲ.
ಅದೊಂದು ರೋಡ್ ಇದೆ ಅಲ್ಲ, ಆ ರೋಡಿಂದ ಫುಲ್ ಎತ್ಕೊಂಡು ಹಿಂಗೆ ಬಂದು ದೇವಸ್ಥಾನ ಹತ್ರ ಇರ್ತಾರೆ. ಸೊ ಸಾಯಂಕಾಲ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂದರು. ಸೊ ಅದಕ್ಕೆ ನಾವು ಸಾಯಂಕಾಲ ಹೋಗ್ತಿದ್ದೀವಿ. ಆ್ಯಂಡ್ ಬೆಳಗ್ಗೆ ತುಂಬ ಬಿಸಿಲಿರುತ್ತೆ, ಸೊ ಅದಕ್ಕೆ ಇವಾಗ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ನಾವು ಹೋಗ್ತಾ ಇದೀವಿ ಇವಾಗ ಜೋಗಪಾಳ್ಯ ರೋಡಲ್ಲಿ ಇದ್ದೀವಿ. ಆ್ಯಂಡ್ ಬೆಳಗ್ಗೆ ತೇರು ಎಳೆದ್ರು ಅನ್ನಲ್ಲ, ಅದ್ರದ್ದು ವಿಡಿಯೋ ನನ್ನ ಫ್ರೆಂಡ್ ಕಳ್ಸಿದ್ದಾರೆ. ಸೊ ಅದನ್ನ ಇವಾಗ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲೆ ನಾನು ಇವಾಗ ವಿಡಿಯೋ ಮಾಡಿದ್ರೆ ಹಾಕ್ತೀನಿ.
ನಂಗೆ ಬೊಂಬಾಯಿ ಮಿಠಾಯಿ ಬೇಕು. ಅವ್ನು ಯಾರೋ ತಿಂತಾವ, ನಂಗೆ ಬೇಕು ನಂಗೆ.
ಕೊಡ್ಸ್ತೇನೆ ಕೊಡ್ಸ್ತೇನೆ.
ಏ ಇಸ್ಕೊಡು.
ಇದೆ ಹಲಸೂರ್ ಮಾರ್ಕೆಟ್
ಹಾ, ಒಂದೇ ಇರಲಿಲ್ಲ.
ಅಂಡ್ ಇದು ಆರ್ಚ್. ಏನು ನನ್ಗೆ ಟ್ರೋಲ್ ಮಾಡ್ತಾಳೆ ಗಾಯ್ಸ್ ಇವಳು. ಇದೆಯಲ್ಲ ಇದು, ಅಲ್ಲೇ ತೇರ್ ಇಟ್ಟಿರ್ತಾರೆ ಯಾವಾಗ ಬಂದ್ರು.
ಅರೆ ಈಗ ಮತ್ತೆ ಹೇಳ್ದ.
ಕರಗ ನಡೀತಲ್ಲ, ಅದಕ್ಕೆ ಡೆಕೋರೇಟ್ ಮಾಡಿದ್ರು. ಮಿಠಾಯಿ ದೀಕ್ಷಾಗ್ ತುಂಬಾ ಬೇಕಂತ ಹೇಳ್ತಾನೆ ಇಲ್ಲಿ ಯಾವಾಗ.
ನಾ ಮೈಸೂರಲ್ಲಿ ಕೆಲ ಮೈಸೂರೆಲ್ಲ ಕೊಟ್ಟಿಲ್ಲ.
ಮೈಸೂರಲ್ಲಿ ಬಿ ಪಿ ಹೈ ಆಗಿತ್ತು ಮಮ್ಮಿಗೆ. ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ ಗಾಯ್ಸ್ ಜಾತ್ರೆ.
ಹಾ ಹೇಳು.
ಬೇಡ ಬೇಡ ಗಾಯ್ಸ್, ರಿಂಗ್ ಆಗ್ತಾ ಇದ್ದಾಳೆ ಡಿಕ್ಕು ನನ್ಗೆ.
ಅಂತ
ಹ್ಮ್ ಇದು ಸೋಮೇಶ್ವರ ದೇವಸ್ಥಾನ ಗಾಯ್ಸ್. ಅವತ್ತು ವ್ಲಾಗ್ ಮಾಡಿದ್ವಲ್ಲ, ಪ್ರಸಾದ ಏನೋ ಕೊಡ್ತಾ ಇದಾರೆ. ಮಲೈನು ಇಲ್ಲಿದೆ ನೋಡಿ ತೇರು, ಅಷ್ಟು ದೂರ ಇದೆ. ಆ
ಎತ್ಕೊಂತ ಇದ್ಯಾ? ಅವಾಗೆಲ್ಲ ಇಷ್ಟಪಟ್ಟು ತಿಂತಾ ಇದ್ವಿ ಚಿಕ್ಕವರಿದ್ದಾಗ, ಇವಾಗೆಲ್ಲ ಇಷ್ಟ ಆಗಲ್ಲ.
ಹೇಳೋಡು. ಈ ತರ ಬಿಸಿಲು ಬರ್ತಾ ಇದ್ರೆ ವಿಡಿಯೋಗೆ ಎಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಉಪ್ಪು ಮತ್ತೆ ಮೆಣಸು ಕೂಡ ಎಲ್ಲಾ ಕಡೆ ಮಾರ್ತಿದ್ದಾರೆ. ಅದನ್ನ ತೇರ್ ಒಳಗಡೆ ಹಾಕ್ತಾರಲ್ಲ, ಅದಕ್ಕೆ ಎರಡು ತೇರಿದೆ ಮಮ್ಮಿ, ಎರಡಿದೆ ಗಾಯ್ಸ್. ಕಲ್ಯಾಣಿ ಸೋಮೇಶ್ವರ ದೇವಸ್ಥಾನ ಅದು. ಬರೀ ಉಪ್ಪಾ ನೋಡಿ, ಇವಳು ಬೀಳ್ಸಿರೋದು ಎಲ್ಲ ಒಟ್ಟೋದ್ಲು,
ಬಿಸಾಕ್ಬಿಟ್ಲು ಬೇಕಂತ ಬೇಕಂತ ಬಿಸಾಕ್ಬಿಟ್ಲು. ಅವಳಿಗೆ ಇಷ್ಟ ಆಗಿಲ್ಲ
ಪಟ್ಟಂತ ಹಿಂಗ ಹಾಕ್ಬಿಟ್ಲು. ವೇಸ್ಟ್, ಹಿಂಗೆ ವೇಸ್ಟ್ ಮಾಡೋದೆಲ್ಲ. ಇವಾಗ ಇವಾಗ ಐಸ್ ಕ್ರೀಮ್ ಕೊಡ್ತಾರಂತ ಹೋಗಿದ್ದಾಳೆ ನೋಡಿ, ಇಸ್ಕೊಂಬಂದ್ಲು ಐಸ್ ಕ್ರೀಮ್. ನಾನು ಹೋಗಿ ಇಸ್ಕೊಂಬರ್ತೀನಿ ಇವಾಗ.
ಐಸ್ ಕ್ರೀಮ್ ಕೊಡ್ತಾ ಓಪನ್ ಮಾಡ್ತೀಯ? ಕೈಯೆಲ್ಲ ಆಗುತ್ತೆ, ತಿನ್ಬಿಡ್ಲಾ? ಉಳ್ಕೊ, ಕೈಯೆಲ್ಲ ಆಗುತ್ತೆ, ಇಟ್ಕೋತೀನಿ ಅಲ್ಲ.
ಸೋರೋಗುತ್ತೆ ಎಲ್ಲ. ಗೈಸ್, ಇದಕ್ಕೆ ಬಾಳೆನ ಹಾಕ್ಬೇಕು, ಒಳಗಡೆ ಹಾಕ್ಬೇಕು ಇವಾಗ. ಬನ್ನಿ ಹೋಗೋಣ, ಹಾಕೋಣ. ಎಲ್ಲ ಉಪ್ಪು ಬೀಳ್ತದೆ ಗೈಸ್. ಇದೆಲ್ಲ ಇದೆ ತೇರ್ ಎಳಿ ಹಾಕಿರೋದು. ಎಲ್ಲೇ ಹೋಗ್ತಿದ್ಯಾ? ಓ, ನಮ್ಮ ಮಮ್ಮಿ ಹಾಕು
ಹೋಗ್ಲೇ ಇಲ್ಲ.
ಹಾಕು.
ಓಹೋ, ಜೋರಾಗೋಯ್ತು.
ಮಮ್ಮಿ ಇದನ್ ಕುಡಿತಾವ್ರೆ ಗೊತ್ತಾ?
ಹ್ಞೂ, ಇನ್ನೇನ್ ಮಾಡೋದು ಗೈಸ್? ಇಲ್ಲೆಲ್ಲ ಯಾರು ನಿಂತಿದ್ದಾರೆ ತೇರ್ ಎಳಿಯಕ್ಕೆ. ಅಂಡ್ ಮಮ್ಮಿ ಹೇಳ್ತಿದ್ದಾರೆ ನೀವಿಬ್ರು ಎಳೀರಿ ಅಂತ.
ನಿಂತಿದೀನಿ ಯಾರು? ನಾವು ಇಬ್ರು ಹೇಳಿದ್ರೆ ಮುಂದೆನೆ ಹೋಗಲ್ಲ.
ಬರೀ ಇಬ್ಬರೇ ಅಲ್ಲ, ಜೋಕ ಅಲ್ಲೆಲ್ಲ ನಿಂತಿಲ್ವ ಅವರೆಲ್ಲ?
ಎಲ್ಲಾರು ಎಳಿತಾರೆ.
ಗಾಯ್ಸ್, ಅವೆಲ್ಲ ದೀಕ್ಷೆ ಹೇಳಿದ್ರು, ಇವಾಗ ನಾನು ಹೇಳ್ತೀನಿ ನೋಡಿ.
ಅವ್ರು ನೋಡಿ ಅಲ್ಲಿಂದ ಅಲ್ಲಿಗೆ ಎಸಿತಾವ್ರೆ ಗಾಯ್ಸ್.
ಬಾಳೆಹಣ್ಣು ಬಿತ್ತು.
ಅವಳು ನೋಡ ಏನ್ ಮಾಡ್ತಾ ಇದ್ದಾಳೆ, ನೋಡಿ ಅವಳಿಗೆ.
ಎಳೆಯ ಹತ್ರ ಗೈಸ್, ಇದು ಮುಂದೆ ಇದ್ದಿತ್ತಾರು. ಹೊಸ ಎಕ್ಸ್ಪೀರಿಯನ್ಸ್ ಹೇಳಿ.
ಹೌದಾ ದೀಕ್ಷಾ? ಅದೆಲ್ಲ ಮಾಡ್ಬೇಕು ದೀಕ್ಷಾ.
ಬಬಲ್ಸ್ ಬೇಕಾಗಿ ಹೇಗೆ ಮಾಡಿ. ಹಾಯ್ ಅಕ್ಕ, ವ್ಲಾಗ್. ಅಯ್ಯೋ, ತಳ್ಕೊಂಡೇ ಹೋಗ್ತಾರೆ ಎಲ್ಲಾರು. ಮುಗೀತು ಎಲ್ಲ. ಕುಡ್ಬಿಟ್ ಕೊಡು. ಗೈಸ್, ಪ್ರಸಾದಾಗ ಎಷ್ಟು ದೊಡ್ಡ ಕ್ಯೂ ಇದೆ, ಅದಕ್ಕೆ ಹೋಗ್ತಿಲ್ಲ, ಮನೆಗೆ ಹೋಗ್ತೀವಿ. ಇಷ್ಟ ಕೊಡು.
ನೀರ್ ಹೇಗಂತ ಸಿಗ್ತಾ ಅಲ್ಲಿ ಹೋಗ್ಬಿಟ್ಟು ಅಂಕಲ್ ಪ್ಲೀಸ್ ಅಂಕಲ್ ಕೊಡಿ.
ದೇವಸ್ಥಾನ ಫುಲ್ ರಶ್ ಇದೆ, ಬನ್ನಿ ಹೋಗೋಣ. ಫುಲ್ ಟ್ರಾಫಿಕ್ ಆಗ್ಬಿಟ್ಟಿದೆ, ಅದಕ್ಕೆ ನಾನು ಇವಾಗ ಹೋಗ್ತಾ ಇದ್ದೀನಿ. ನಾನು ಹೋಗಿಲ್ಲ ಅಂದ್ರೆ ಏನು ಕೆಲಸನೇ ಆಗಲ್ಲಪ್ಪ. ಛೇ, ನಾನು ಇವಾಗ ಹೋಗಿ ಒಂದು ಅವಾಜ್ ನಾನು ಇವಾಗ ಹೋಗಿ ಒಂದು ಅವಾಜ್ ಹಾಕಿದ್ರೆ ಎಲ್ಲರೂ ಕ್ಲಿಯರ್ ಆಗ್ತದೆ ಗಾಡಿ.
ನೋಡೋಣ, ಒಂದ್ ಗಾಡಿ ಮುಂದೆ ಆದ್ರೆ ನೋಡೋಣ.
ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಇದೇ ಇದೆ ಅವ್ರಿಗೆ ಇವಾಗ.
ಅಲ್ಲ ರೆಡ್ ಲೈಟ್ ಇದೆ ಮೇಡಮ್.
ಎಷ್ಟು ಟ್ರಾಫಿಕ್. ನಮ್ಮ ಮಮ್ಮಿ ಅಲ್ಲೇ ಗಾಡಿಯಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ವಿ ನಾವು. ಏನಾಗಿದೆ ಅಂತ ನೋಡಕ್ ಬಂದಿದೀವಿ.
ಎಲ್ಲಾರು ನೋಡ್ತಿದ್ದಾರೆ,
ಸೊ ಈ ಥರ ಎಲ್ಲ ವ್ಲಾಗ್ ಮಾಡಬೇಕು, ಅವಾಗ ಅದು ವೈರಲ್ ಆಗುತ್ತೆ. ಎಲ್ಲಾರು ನೋಡ್ತಿದಾರೆ ಅಂತ ನೋಡ್ಲಿ ಬಿಡು. ಆಯ್ತು, ಆಗೋಯ್ತು ಫೈಟಿಂಗ್. ನೋಡಿ, ನಾನು ಬಂದೆ, ನಾನು ಬರೋದ್ ಗೊತ್ತಾಗ್ಬಿಟ್ಟು ಅವ್ರಿಗೆ ಭಯ ಆಗೋಯ್ತು.
ಜಗಳ ಆಡ್ತಾರೆ ಗಾಯ್ಸ್.
ನಾನು ಬರೋದ್ ಗೊತ್ತಾಗಿ ಅವ್ರಿಗೆ ಭಯ ಆಗ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡ್ತಾರೆ. ಜಗಳ ಆಡ್ತಾ ಇದಾರೆ ನೋಡಿ ಗಾಯ್ಸ್ ಎಲ್ಲ. ಎಷ್ಟು ಜನ ಟ್ರಾಫಿಕ್ ಮಾಡ್ತಿದಾರೆ ಇವರೆಲ್ಲ. ಎಲ್ಲ ತಿರ್ಗಾ ಜಗಳ ಆಡ್ತಾವ್ರೆ.
ಹುಡುಗಿನಾ?
ಹುಡುಗಿ ಅದಕ್ಕೆ ಹಂಗೆ
ಅವರು ನೋಡೋದು.
ಹಾ, ತಿಂದಿದ್ದಾಯ್ತು, ಮಲಗಿದಾಯ್ತು, ಅವ್ರು ನೋಡ್ಬಿಟ್ರು ಎಂಟ್ರು.
ಪೆನೆತ್ತವಳೆ ಗೈಸ್, ಏನೋ ಪೆನೆತ್ತವಳೆ.
ಔಟ್ರೋ ಮಾಡೋದು ಯಾವಾಗ್ಲೂ ಮರ್ತೋಗ್ತೀವಿ ನಾವು. ಹಾ, ಜಾಮ್ ಜಾಮ್ ಎಲ್ಲಿ ಅಲ್ಲಿ ಕೂತ್ಮ ಅಲ್ಲಿ ಹೋಗ್ಮ ಅಲ್ಲಿ ಮಮ್ಮಿ ಅಲ್ಲಿ ಮಮ್ಮಿ ಅಲ್ಲಿ ಹೋಗ್ ಅವರೆಲ್ಲ ದೂರ್ತವ್ರೆ ಅಲ್ಲಿ.
ಸೊ ಅದಕ್ಕೆ ಫುಲ್ ಫುಲ್ ಜಾಮ್ ಆಗಿದೆ. ಸೊ ಈ ವಿಡಿಯೋ ಇಷ್ಟೇನೆ ನಿಮಗೆ, ಅಷ್ಟೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, share, comment and subscribe.
ನನ್ ಮಾತು ಕೇಳೋದಿಲ್ಲ.
See you till next vlog.
Bye.
Bye.